ಇವತ್ತಿನ ವಜ್ರಗುಂಡಿ ಫಾಲ್ಸ್ ಚಾರಣ ಶಿಬಿರದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು, ಈಗ ನಿಮಗೆ ಮುಂದಿನ ಪಂಚೇಂದ್ರಿಯ ಕೌಶಲ್ಯ ಪ್ರಾರಂಭ ಆಗ್ತದೆ. ಪಂಚೇಂದ್ರಿಯ ಕೌಶಲ್ಯ ಅಂತಂದ್ರೆ ಪ್ರತಿಯೊಂದು ಟೀಮನ್ನ ನಾವು ಬಿಡ್ಲಾಗ್ತದೆ. ಇಲ್ಲಿ ವಾಸನೆ ನೋಡುವ ಕೌಶಲ್ಯ, ಆ ವಾಸನೆಗೆ ಸಂಬಂಧಪಟ್ಟಂತಹ ಯಾವ ವಸ್ತುವನ್ನ ಅಲ್ಲಿ ಕಟ್ಟಲಾಗಿದೆ ಅದನ್ನು ಮುಟ್ಟಬಾರದು. ಮುಟ್ಟದೆ ಕೈಯನ್ನ ಹೀಗಿಡ್ಕೊಂಡು ಆ ರೀತಿಯಾಗಿ ನೀವು ಸ್ಮೆಲ್ ನೋಡ್ಕೊಳ್ಬೇಕು. ಒಂದರಿಂದ ಹೋಗ್ಬೇಕು, ಎಷ್ಟು ಕಟ್ಟಿದ್ದಾರೆ ನೆನ್ಪಿಟ್ಕೊಳ್ಳಿ, ಯಾವ್ಯಾವ ಸ್ಮೆಲ್ ಅನ್ನ ನೀವು ಪರಿಗಣಿಸಿದ್ರಿ ನೆನ್ಪಿಟ್ಕೊಂಡು ಸೀದಾ ಇಲ್ಲಿ ಟೆಂಟ್ ಅಲ್ಲಿ, ಸ್ಕೌಟ್ ಟೆಂಟ್ ಇಲ್ಲಿ ಶಬ್ದದ ಒಂದು ಕೌಶಲ್ಯ ನಡೀತದೆ. ಸೌಂಡ್ ಸಿಸ್ಟಮ್ ಅಲ್ಲಿ ಯಾವ ಯಾವ ಶಬ್ದಗಳು ನಿಮಗೆ ಬರ್ತದೆ ಅದನ್ನ ಆಲಿಸ್ಕೊಂಡು ನೆನ್ಪಿಟ್ಕೊಳ್ಬೇಕು. ಪೂರ್ವದಲ್ಲಿ ಏನನ್ನು ಬರೀಬಾರ್ದು. ಇನ್ನು ಕೊನೆಯದಾಗಿ ಅಲ್ಲಿ ಶಬ್ದದ ಕೌಶಲ್ಯ ಆದ್ಕೊಳ್ಳಿ, ಶಬ್ದ ಕೇಳುವ ಕೌಶಲ್ಯ ಆದ್ಕೊಳ್ಳೇನೆಯ ನೀವು ಇಲ್ಲಿ ರುಚಿ ನೋಡುವ ಕೌಶಲ್ಯ, ಇಲ್ಲಿ ಯಾವ್ಯಾವ ಪ್ರಕಾರ ಶಬ್ದ ಕೌಶಲ್ಯಕ್ಕೆ ನಾವು ಸಿದ್ಧತೆಯಲ್ಲಿದ್ದೇವೆ. ಶಬ್ದ ಕೌಶಲ್ಯಕ್ಕೆ ನಾವು ಸಿದ್ಧತೆಯಲ್ಲಿದ್ದೇವೆ.
ನಾವು ವಾಸನೆ ನೋಡುವ ಕೌಶಲ್ಯಕ್ಕೆ ಸಿದ್ಧರಾಗಿದ್ದೇವೆ.
ನಾವು ರುಚಿ ನೋಡುವ ಕೌಶಲ್ಯಕ್ಕೆ ತಯಾರಾಗಿದ್ದೇವೆ.
ಈಗ ಅನುಭವ.
ತುಂಬಾ ಚೆನ್ನಾಗಾಯ್ತು ಸರ್. ಮನೆಗೆಲ್ಲ ಹೋಗಿ ತುಂಬಾ ಪ್ರಭು ಸರ್ ಎಲ್ಲ ಅದು ಸ್ಕೌಟ್ ಒಂದು ಇದೆಲ್ಲ ಬಿಟ್ಟದ್ದು ತುಂಬಾ ಖುಷಿ ಆಯ್ತು ಸರ್. ನಾವಲ್ಲಿ ಹೋಗ್ಬೇಕಾದ್ರೆ ಮುಂದಕ್ಕೆ ಸಹ ಎಲ್ಲ ಬೋರ್ಡ್ ಹಾಕಿ ಎಲ್ಲ ಇದು ಮಾಡಿದವರು ತುಂಬಾ ಖುಷಿ ಆಯ್ತು ಸರ್. ವಿನೋದ ಅವರೆಲ್ಲ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ವಜ್ರಗುಂಡಿ ಫಾಲ್ಸ್ ಮೀಸಾಡೋದು ತುಂಬಾ ಚೆನ್ನಾಗಾಯ್ತು ಸರ್. ನೀವು ತುಂಬಾ ಮೀಸಾಡಿದ್ರಿ.
ನಮ್ಗೆ ತುಂಬಾ ಖುಷಿ ಆಗ್ತಿದೆ ಹಾಗೂ ಬೆಟ್ಟ ಹತ್ತಲು ಸಹ ಖುಷಿ ಆಗ್ತಿದೆ. ನಮ್ಮ ರಾಜು ಸರ್ ಅವರು ಮಿಸಡ್ದು ತುಂಬಾ ಚಲೋ ಆಗಿದೆ ಅಂತ ಕೇಳ್ಕೊಳ್ಬೋದು.